ಸಿದ್ದರಾಮಯ್ಯರ ಅದೃಷ್ಟದ ಸರ್ಕಾರಿ ಬಂಗಲೆಗೆ ಡಿಕೆ ಎಂಟ್ರಿ. ಕುಮಾರ ಪಾರ್ಕ್ ರಸ್ತೆಯಲ್ಲಿರುವ ಮನೆಗೆ ಪ್ರವೇಶ. ಮುಂದಿನ ತಿಂಗಳು 22ರಂದು ಡಿಕೆಶಿ ವಿಶೇಷ ಪೂಜೆ. ನಿಗಮ ಪಟ್ಟಿ ಬಿಡುಗಡೆ ಬಳಿಕ ಯಾವುದೇ ಗೊಂದಲಗಳಿಲ್ಲ, ಎಲ್ಲವನ್ನ ಗಮನಿಸಿ ಚರ್ಚಿಸಿ ಪಟ್ಟಿ ಬಿಡುಗಡೆ ಮಾಡಿದ್ದೇವೆ. ಕುಮಾರ ಪಾರ್ಕ್ ಸರ್ಕಾರಿ ನಿವಾಸದ ಬಳಿ ಡಿಸಿಎಂ ಡಿಕೆಶಿ ಹೇಳಿಕೆ. ನಾನೇನು ಪವರ್ ಸೆಂಟರ್ ಅಲ್ಲ, ಪಕ್ಷದ ಒಳಗೆ ಇದ್ದೀವಿ, ಸಮಾನ ಮನಸ್ಕರರು ಕೂಡಿದ್ವಿ ಅಷ್ಟೇ, ಪವರ್ ಸೆಂಟರ್ ಅಲ್ಲ. ಹಾವೇರಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ. ರಾಜಕೀಯವಾಗಿ ಎದುರಿಸಲಾಗದೆ ನೋಟಿಸ್, ನನ್ನ ಕಾರ್ಖಾನೆ ಮುಚ್ಚಿಸಿ ಏನು ಸಾಧಿಸಲು ಆಗಲ್ಲ. ಕಾಂಗ್ರೆಸ್ ವಿರುದ್ಧ ಯತ್ನಾಳ್ ಆಕ್ರೋಶ. ಸರ್ಕಾರಿ ಬಸ್ ಹಾಗೂ ಟಾಟಾ ಏಸ್ ಮುಖಾಮುಖಿ ಡಿಕ್ಕಿ, ಸ್ಥಳದಲ್ಲೇ ಓರ್ವ ಸಾವು, 7 ಮಂದಿಗೆ ಗಂಭೀರ ಗಾಯ. ಚಾಮರಾಜನಗರ ಜಿಲ್ಲೆ ಲಕ್ಕೂರು ಗೇಟ್ ಬಳಿ ಅಪಘಾತ.